ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಬಡ್ಡಿ ಫೋರ್ ಸ್ಟಡಿ ವೆಬ್ಸೈಟ್ ಮೂಲಕ ಕರೆದಿರುವಂಥ ಇಂಡಸ್ ಇಂಡ್ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಇದ್ರಿ. Sir, selected for next round ಅಂತ ಇದೆ, not selected ಅಂತ ಬರ್ತಾ ಇದೆ, ಸಬ್ಮಿಟ್ ಅಂತ ಮಾತ್ರ ತೋರಿಸ್ತಾ ಇದೆ, ಯಾಕೆ ನಮ್ಮದು ಸೆಲೆಕ್ಷನ್ ಆಗುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೀರಿ. ಜೊತೆಗೆ ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಸರ್ ನಾವು ಸಂದರ್ಶನವನ್ನು ಯಾವ ರೀತಿಯಾಗಿ ಎದುರಿಸಬೇಕು, ಅವರು ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಒಟ್ಟಾರೆಯಾಗಿ ಇಂಡಸ್ ಇಂಡ್ ಬ್ಯಾಂಕ್ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಅವರು ಸಂದರ್ಶನದಲ್ಲಿ ಕೇಳುವಂಥ ಟಾಪ್ 5 ಪ್ರಶ್ನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಮತ್ತು ಆ ಪ್ರಶ್ನೆಗಳಿಗೆ ನೀವು ಯಾವ ರೀತಿಯಾಗಿ ಉತ್ತರಿಸಿದರೆ ನೀವು ಸೆಲೆಕ್ಷನ್ ಆಗ್ತೀರಿ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಸ್ಟೇಟಸ್ ಅಪ್ಡೇಟ್ ಆಗಿದೆ ಇಲ್ವಾ ಎಂಬುದನ್ನು ಪ್ರತಿಯೊಬ್ಬ ವಿದ್ಯಾರ್ಥಿ ಮಿತ್ರರು ಕೂಡ ಚೆಕ್ ಮಾಡ್ಕೊರಿ. ಅನೇಕ ಜನ ಕೇಳ್ತಾ ಇದ್ರಿ, ಸರ್ ಸ್ಟೇಟಸನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ. ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ ನಿಮಗೆ, ಬಡ್ಡಿ ಫೋರ್ ಸ್ಟಡಿ ಅಧಿಕೃತ ವೆಬ್ಸೈಟಲ್ಲಿ ಹೋಗಿ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು ಅಂತೇಳಿ. ಇದು ಬಡ್ಡಿ ಫೋರ್ ಸ್ಟಡಿ ಅವರ ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಲಿಂಕನ್ನು ಬೇಕಾದ್ರೆ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತಾನು, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ 3 ಡಾಟ್ಸ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಪಾಸ್ವರ್ಡ್ ನೆನಪಿರಲಿಲ್ಲ ಅಂದರೆ ನೀವು ಫಾರ್ಗೆಟ್ ಪಾಸ್ವರ್ಡ್ ಮಾಡಿಕೊಂಡು ನಿಮ್ಮ ರಿಜಿಸ್ಟ್ರೇಷನ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಅಥವಾ ಇಮೇಲ್ ಐಡಿಗೆ ಒಂದು OTP ಬರುತ್ತೆ. ಆ OTPನ ಎಂಟ್ರಿ ಮಾಡಿಕೊಂಡು ನೀವು ಹೊಸ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಲಾಗಿನ್ ಆಗ್ಬೋದು. ಲಾಗಿನ್ ಆದ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. My profile, my inbox, my document wallet, matched scholarship, applied scholarship, awarded scholarship, education loan, ಈ ರೀತಿಯಾದಂಥ ಆಪ್ಷನ್ಗಳು ಕೂಡ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ಅಪ್ಲೈಡ್ ಸ್ಕಾಲರ್ಶಿಪ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ್ಯಾವ ಸ್ಕಾಲರ್ಶಿಪ್ಗಳಿಗೆ ಅಪ್ಲಿಕೇಶನನ್ನು ಹಾಕಿದಿರಲ್ಲ, ಎಲ್ಲ ಸ್ಕಾಲರ್ಶಿಪ್ಗಳು ಅವಾರ್ಡೆಡ್ ಯಾವ್ಯಾವಿದೆ, ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಯಾವಿವೆ, ಯಾವ್ಯಾವ ಅಪ್ಡೇಟ್ ಆಗಿದೆ, ಪ್ರತಿಯೊಂದು ಕೂಡ ಇಲ್ಲಿ ತೋರಿಸುತ್ತೆ. ಅನೇಕ ಜನ ವಿದ್ಯಾರ್ಥಿ ಮಿತ್ರರದು ಈ ರೀತಿಯಾಗಿ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ರಿ. Indus Bank education for life scholarship ಪ್ರೋಗ್ರಾಮ್ದು selected for next round ಅಂತ ತೋರಿಸ್ತಾ ಇದೆ ಸರ್, ಇನ್ನು ಎಷ್ಟು ದಿನ ಆಗುತ್ತೆ ಅಪ್ಡೇಟ್ ಆಗೋಕ್ಕೆ ಅಂತ ಕೇಳ್ತಾ ಇದ್ರಿ. ಇಲ್ಲಿ ಬಡ್ಡಿ ಫೋರ್ ಸ್ಟಡಿ ವೆಬ್ಸೈಟ್ ಮೂಲಕ ನೀವೇನಾದರೂ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಾಗ ಅದು ಅಪ್ಡೇಟ್ ಆಗೋಕ್ಕೆ ಕೇವಲ 2-3 ದಿನ ಅಲ್ಲ, ಸುಮಾರು 30ರಿಂದ ಕನಿಷ್ಠ ಅಂದರೂ 30ರಿಂದ 90 ದಿನಗಳ ಒಳಗಾಗಿ ಪ್ರತಿಯೊಂದು ಹಂತವೂ ಕೂಡ ಪೂರ್ಣಗೊಳ್ತೈತಿ. ಅಂದರೆ 90 ದಿನಗಳ ಒಳಗಾಗಿ ನಿಮಗೆ ಅವರು ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ನಾನು ಹಿಂದಿನ ಲೈವ್ ಬಂದಾಗ ಕೂಡ ಹೇಳಿದ್ದೆ, ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಸುಮಾರು 4-5 ತಿಂಗಳ ಹಿಂದೆ ಏನಾದರೂ ನಿಮ್ಮ ಸ್ಟೇಟಸ್ ತೋರಿಸ್ತಾ ಇದ್ದರೆ ಅಪ್ಡೇಟ್ ಆಗದೇ ಇದ್ದಲ್ಲಿ ನಿಮಗೆ ಸ್ಕಾಲರ್ಶಿಪ್ ಬಂದಿಲ್ಲ ಅಂತ ತಿಳ್ಕೊಬೇಕು. ನೋಡ್ಬೋದು, 2 ವರ್ಷ ಹಿಂದೆ ಕೂಡ ಈ ಸ್ಟೂಡೆಂಟ್ಸದು ಟೆಲಿಫೋನ್ ಇಂಟರ್ವ್ಯೂ ಅಂಡರ್ ಹೋಲ್ಡ್ ಅಂತ ಇದೆ. ಆದರೂ ಕೂಡ ಇವು ಈಗಾಗಲೇ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಆದ್ದರಿಂದ ಇವು ಯಾವುದೂ ಕೂಡ ಸ್ಕಾಲರ್ಶಿಪ್ ಬರುವುದಿಲ್ಲ, ಆದರೆ ಅಪ್ಡೇಟ್ ಆಗಿರುವುದಿಲ್ಲ ಅಷ್ಟೇ. ಇಲ್ಲಿ ನಿಮ್ಮದು ಏನಾದರೂ 90 ದಿನಗಳ ಒಳಗಾಗಿ ಏನಾದರೂ ಸ್ಟೇಟಸ್ ಅಪ್ಡೇಟ್ ಆಗಿತ್ತಂದ್ರೆ ಅಂಥವುಗಳು ಈಗ ಪ್ರಗತಿಯಲ್ಲಿರ್ತಾವೆ. ಅಂದ್ರೆ ಈಗ ಅಪ್ಡೇಟ್ ಮುಂದಿನ ಹಂತಕ್ಕೆ ಅವರ ತೆಗೆದುಕೊಂಡು ಹೋಗಿರ್ತಾರೆ. ಇಲ್ಲಿ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಇದ್ದರೆ ನಿಮ್ಮದು ವಿತಿನ್ 13 ಡೇಸಲ್ಲಿ, ಅಂದರೆ ಇನ್ನು 30 ದಿನಗಳ ಒಳಗಾಗಿ ನಿಮಗೆ ಅವರು ಸಂದರ್ಶನವನ್ನು ಮಾಡ್ತಾರೆ. ಟೆಲಿಫೋನ್ ಮೂಲಕ ಅಥವಾ ನೀವು ವಿಡಿಯೋ ರೆಕಾರ್ಡ್ ಮಾಡಿ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ವಿಡಿಯೋ ಕಾನ್ಫರೆನ್ಸ್ ಮೂಲಕವೂ ಕೂಡ ನೀವು ಸಂದರ್ಶನವನ್ನು ಎದುರಿಸ್ಬೋದು. ಸಂದರ್ಶನವು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿದು ಕೂಡ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಇದೆ. ಕೆಲವೊಂದು ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳು ಫಸ್ಟ್ ಯಾರು ಹಾಕಿದಾರಲ್ಲ ಅಂಥವ್ರದ್ದು ಟೆಲಿಫೋನ್ ಇಂಟರ್ವ್ಯೂ ಕೂಡ ಕಂಪ್ಲೀಟ್ ಆಗಿದೆ. ಅವರು ಇವತ್ತಾನೇ ಮೆಸೇಜನ್ನು ಕೂಡ ಹಾಕಿದ್ರು, ಅಂಥವ್ರದ್ದು ಅಪ್ಡೇಟ್ ಕೂಡ ಆಗಿದೆ. ಬೇಕಾದರೆ ನೀವು ಹೋಗಿ ಕೂಡ ನನ್ನ ಮೆಸೇಜ್ ಬಾಕ್ಸಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡ್ಬೋದು. ಒಬ್ಬರದು ಸೆಲೆಕ್ಟೆಡ್ ಫಾರ್ ವೇಟಿಂಗ್ ಲಿಸ್ಟ್ ಅಂತ, ವೇಟಿಂಗ್ ಲಿಸ್ಟೆಡ್ ಅಂತ ಇದೆ ಅಂತ ಹೇಳ್ತಾ ಇದ್ದರು. ಟೆಲಿಫೋನ್ ಇಂಟರ್ವ್ಯೂವನ್ನು ಅವರು ಕಂಪ್ಲೀಟ್ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರು ರಿಸಲ್ಟ್ನಾಗಾಗಿ ಕಾಯ್ತಾ ಇದ್ದಾರೆ. ನಿಮ್ಮದು ಕೂಡ ಇನ್ನು ವಿತಿನ್ 13-15 ಡೇಸಲ್ಲಿ ಅಪ್ಡೇಟ್ ಆಗುತ್ತೆ. ಯಾರೂ ಕೂಡ ಭಯಪಡುವಂಥ ಅಗತ್ಯ ಇಲ್ಲ. ನಿಮ್ಮದು ಯಾರ್ದಾರ್ದು ಈ ರೀತಿ ಇದ್ದರೆ ನಿಮ್ಮದು 100% ಆಗಿ ಟೆಲಿಫೋನ್ ಇಂಟರ್ವ್ಯೂ ಬಂದೇ ಬರ್ತೈತಿ. ಒಂದು ವೇಳೆ ಸಬ್ಮಿಟೆಡ್ ಅಂತ ಇದ್ದರೆ ನೀವು ಇನ್ನೂ ಸೆಲೆಕ್ಷನ್ ಆಗಿಲ್ಲ ಅಂತ ಹೇಳಿ ತಿಳ್ಕೊಬೇಕಾಗತ್ತೆ. ಆದ್ರಿಂದ ನೀವು ಇನ್ನೂ ವೇಟ್ ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಒಬ್ಬರು ವಿದ್ಯಾರ್ಥಿ ನನಗೆ ಸ್ಕ್ರೀನ್ಶಾಟನ್ನು ಕೂಡ ಕಳಿಸಿದ್ದಾನೆ. ನಿಮ್ಮದು ಈ ರೀತಿಯಾಗಿ ಇದೆಯಾ ಅಂತ ಚೆಕ್ ಮಾಡ್ಕೊರಿ. ಈ ರೀತಿಯಾಗಿ ಇದ್ದರೆ ಅದನ್ನು ಯಾವ ರೀತಿಯಾಗಿ ಸರಿಪಡಿಸ್ಕೊಳ್ಬೇಕಂತ ಕೂಡ ನಾನು ಹೇಳ್ತೀನಿ. ಇಲ್ಲಿ ನೋಡ್ಬೋದು, ನಿಮಗೂ ಕೂಡ ಕಾಣ್ತಾ ಇರ್ಬೋದು, IndusInd Bank scholarship document issues, document pending, missing, ineligibility ಅಂತಂದು ಹೇಳಿ. ಅಂದರೆ ನಾನು ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದ್ದೆ ನಾನು, ಅಪ್ಲಿಕೇಶನನ್ನು ಕರೆಕ್ಟಾಗಿ ಹಾಕಿರಿ, ಡಾಕ್ಯುಮೆಂಟ್ಗಳನ್ನು ಮಿಸ್ ಮ್ಯಾಚ್ ಮಾಡೋಕ್ಕೆ ಹೋಗಬೇಡ್ರಿ ಅಂಥೇಳಿ. ಯಾರ್ದಾದ್ರೂ ಈ ರೀತಿ ಬಂದಿದ್ದರೆ ಅಲ್ಲಿ ಯಾವ ಡಾಕ್ಯುಮೆಂಟ್ ಮಿಸ್ ಮ್ಯಾಚ್ ಆಗಿದೆ ಎಂಬುದನ್ನು ಅವರು ಅಲ್ಲಿ ಕೊಟ್ಟಿರ್ತಾರೆ. ಅದನ್ನು ಸರಿಯಾಗಿ ಅಪ್ಡೇಟ್ ಮಾಡ್ಕೊಂಡು ನೀವು ಕೂಡ ಮತ್ತೆ ಹೊಳ್ಳೆ ರೀಸಬ್ಮಿಟ್ ಮಾಡಿರಿ, ಆಟೋಮೆಟಿಕ್ಕಾಗಿ ಅದು ಅಪ್ಡೇಟ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಆ ರೀತಿಯಾಗಿತ್ತಂದ್ರೆ ದಯವಿಟ್ಟು ಆದಷ್ಟು ಬೇಗನೆ ಅಪ್ಡೇಟ್ ಮಾಡಿರಿ. ಜೊತೆಗೆ ಇನ್ನು short listed for next round ಇದ್ದಂಥವರಿಗೆ within 15 ಡೇಸಲ್ಲಿ ಸಂದರ್ಶನ ಬರುತ್ತೆ ಅಂತ ಹೇಳಿದೆ. ಇನ್ನು ಸಂದರ್ಶನ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತಾನೆ. ವಿಡಿಯೋ ಸ್ವಲ್ಪ ದೊಡ್ಡದಾದರೂ ಕೂಡ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಈ ವಿಡಿಯೋ ನಿಮಗೆ ಈ ಸ್ಕಾಲರ್ಶಿಪ್ ಬರೋಕೆ 100% ಆಗಿ ನಾನು ಗ್ಯಾರಂಟಿಯನ್ನು ಕೊಡ್ತೀನಿ. ಇಲ್ಲಿ ಸಂದರ್ಶನವು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರ್ತೈತಿ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಂಗ್ಲೀಷ್ ಹಿಂದಿ ಯಾರು ಪರ್ಫೆಕ್ಟ್ ಬರ್ತಲ್ಲ ಅಂಥವರು ಅತಿ ಸರಳವಾಗಿ ಈ ಸಂದರ್ಶನವನ್ನು ಎದುರಿಸ್ಬೋದು ಮತ್ತು ಅತಿ ಸರಳವಾಗಿ ಈ ಸ್ಕಾಲರ್ಶಿಪ್ ಅಮೌಂಟನ್ನು ಪಡ್ಕೋಬೋದು. ಅವರು ಸಂದರ್ಶನದಲ್ಲಿ ಕೇಳುವಂಥ ಅತಿ ಪ್ರಮುಖವಾದಂಥ 5 ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ನಿಮ್ಮ ಶಿಕ್ಷಣದ ಬಗ್ಗೆ ತಿಳಿಸಿ. ಅಂದರೆ ನಿಮ್ಮ ಎಜುಕೇಷನ್ ಏನು ಓದ್ತಾ ಇದ್ದೀರಿ, ಅದು ಆ ಕೋರ್ಸನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಿ, ಮತ್ತು ಮುಂದೆ ನೀವು ಏನಾಗಬೇಕಾಗಿದ್ದೀರಿ, ಒಟ್ಟಾರೆಯಾಗಿ ನಿಮ್ಮ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಹೇಳ್ತಾರೆ. ಅವಾಗ ನೀವು ಯಾವ ಕೋರ್ಸನ್ನು ಓದ್ತಾ ಇದ್ದೀರಲ್ಲ, ಸರ್ ನಾನು ಈ ರೀತಿಯಾದಂಥ ಕೋರ್ಸನ್ನು ಓದ್ತಾ ಇದ್ದೀನಿ, ಮುಂದೆ ನಾನು ಉನ್ನತ ಅಧಿಕಾರಿ ಆಗಬೇಕಂತಿದ್ದೀನಿ ಅಥವಾ ಉನ್ನತ ಯಾವುದು ನೀವು ಏನು ಆಗಬೇಕಂತೀರಲ್ಲ ಅದರ ಬಗ್ಗೆ ಆಗಿರ್ಬೋದು, ಸ್ಪಷ್ಟತೆಯನ್ನು ಅವ್ರಿಗೆ ಕ್ಲಾರಿಟಿಯನ್ನು ಕೊಡ್ರಿ. ಇಲ್ಲಿ ಒಂದು ಕಿವಿ ಮಾತು ಏನಂದ್ರೆ, ನೀವು ಬಡ್ಡಿ ಫಾರ್ ಸ್ಟಡಿ ವೆಬ್ಸೈಟಲ್ಲಿ ಏನೀಗ IndusInd Bank scholarship application ಹಾಕಿದಿರಲ್ಲ, ಅಲ್ಲಿ ಕೆಳಗೆ 5 ಪ್ರಶ್ನೆಗಳನ್ನು ಕೇಳಿದ್ರಲ್ಲ, ಅಲ್ಲಿ ಏನು ಯಾವ ರೀತಿಯಾಗಿ ಟೈಪ್ ಮಾಡಿದಿರಲ್ಲ ಅದೇ ರೀತಿಯಾಗಿ ಕೂಡ ಇಲ್ಲಿ ಸಂದರ್ಶನವನ್ನು ಎದುರಿಸಬೇಕು. ಒಂದು ವೇಳೆ ಏನಾದರೂ ಸುಳ್ಳು ಮಾಹಿತಿ ಕೊಟ್ಟಿದ್ದೆ ಆದಲ್ಲಿ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇರ್ತೈತಿ. ಜೊತೆಗೆ ಎರಡನೇ ಪ್ರಶ್ನೆ ಬಂದ್ಬಿಟ್ಟ ನಿಮ್ಮ ಕುಟುಂಬದ ಹಿನ್ನೆಲೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ನಿಮ್ಮ ಕುಟುಂಬದ ಹಿನ್ನೆಲೆ ಅಂದರೆ ನೀವು ಎಷ್ಟು ಜನ ಇದ್ದೀರಿ, ನಿಮ್ಮ ಕುಟುಂಬವು ಯಾವ ರೀತಿಯಾಗಿ ಹಣಕಾಸಿನ ತೊಂದರೆಗಳನ್ನು ಅನುಭವಿಸ್ತಾ ಇದೆ, ಪ್ರತಿಯೊಂದು ಕೂಡ ಅಂದರೆ ಒಟ್ಟಾರೆಯಾಗಿ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಎಜುಕೇಷನನ್ನು ಓದ್ತಾ ಇದ್ದಾರೆ, ಇದನ್ನೆಲ್ಲ ಮಾಹಿತಿಯನ್ನು ಕೇಳ್ತಾರೆ. ಅದರ ಬಗ್ಗೆ ನೀವು ನಿಮ್ಮ ಕುಟುಂಬ ಮತ್ತು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಹಿನ್ನೆಲೆಯನ್ನು ಇಲ್ಲಿ ತಿಳಿಸ್ಕೊಡ್ಬೇಕಾಕತಿ. ಇನ್ನು ಮೂರನೇ ಪ್ರಶ್ನೆ ಬಂದು ನೀವು ಯಾವ ರೀತಿಯಾದಂಥ ಹಣಕಾಸಿನ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ ಅಂತ ಕೇಳ್ತಾರೆ. ಅಂದರೆ ನಿಮ್ಮ ಎಜುಕೇಷನ್ಗೆ ಯಾವ ರೀತಿಯಾಗಿ ಹಣಕಾಸಿನ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ ಅಂತ ಕೇಳ್ತಾರೆ. ಕೆಲವೊಂದಿಷ್ಟು ವಿಶೇಷ ಚೇತನರಿರ್ತೀರಿ, ನಾವು ವಿಕಲಚೇತನರಿದ್ದೀವಿ, ನಮ್ಮ ತಂದೆ ತಾಯಿ ಕಳ್ಕೊಂಡಿರ್ತಾರೋ ಅಂಥವ್ರಾಗಿರ್ಬೋದು, ಕೃಷಿಕರಾಗಿದ್ದರೆ ಆರ್ಥಿಕ ನಷ್ಟ ಅನುಭವಿಸ್ತಾ ಇದ್ದೀವಿ ಅಂತ ಹೇಳ್ಬೋದು. ಈ ರೀತಿಯಾಗಿ ಅಂದರೆ ಒಟ್ಟಾರೆಯಾಗಿ ನೀವು ಹಣಕಾಸಿನ ತೊಂದರೆಯನ್ನು ಯಾವ ರೀತಿಯಾಗಿ ಎದುರಿಸ್ತಿದ್ದೀರಿ ಎಂಬುದನ್ನು ಕೂಡ ಅಲ್ಲಿ ವಿವರಣೆಯನ್ನು ಕೊಡಬೇಕಾಗತ್ತೆ. ಇದು ಮೂರನೇ ಪ್ರಶ್ನೆ. ಇನ್ನು ನಾಲ್ಕನೇ ಪ್ರಶ್ನೆ ಬಂದು ನೀವು ಈ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಯಾಕೆ ಅರ್ಹರು ಅಂತ ಕೇಳ್ತಾರೆ. ಅಂದರೆ ಅವರು ಈ ವಿದ್ಯಾರ್ಥಿ ವೇತನ ಪಡೆದುಕೊಳ್ಳಲು ನೀವು ಯಾಕೆ ಅರ್ಹರು ಅಂತ ಹೇಳಿ ನಮ್ಗೆ ತಿಳಿಸ್ಕೊಡ್ರಿ ಅಂತ ಕೇಳ್ತಾರೆ. ಅವಾಗ ನೀವು ಹೇಳಬೇಕು, ನೀವು ತಿಳಿಸಿರುವ ಎಲ್ಲ ಅರ್ಹತಾ ಮಾನದಂಡಗಳನ್ನು ನಾವು ಹೊಂದಿರುವುದರಿಂದ, ಜೊತೆಗೆ ನಾವು ಉತ್ತಮವಾದಂಥ ಅಂಕಗಳೊಂದಿಗೆ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುವುದರಿಂದ ಈ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಳಲು ನಾವು ಅರ್ಹರು ಅಂತ ಹೇಳಿದರೆ ನೀವು ಈ ಪ್ರಶ್ನೆಗೆ ನೀವು ಉತ್ತರಿಸಿದಂತಾಗತ್ತೆ. ಇನ್ನು ಐದನೇ ಪ್ರಶ್ನೆ ಬಂದ್ಬಿಟ್ಟು ಈ ವಿದ್ಯಾರ್ಥಿ ವೇತನವನ್ನು ನೀವು ಯಾವ ರೀತಿಯಾಗಿ ಬಳಸ್ಕೊಳ್ತೀರಿ ಎಂಬುದನ್ನು ತಿಳಿಸ್ರಿ ಅಂತ ಹೇಳ್ತಾರೆ. ಅಂದರೆ ಒಂದು ವೇಳೆ ಏನಾದರೂ ನಾವು ಈ ವಿದ್ಯಾರ್ಥಿ ವೇತನವನ್ನು ನಿಮಗೆ ನೀಡಿದ್ದೇ ಆದಲ್ಲಿ ನೀವು ಈ ವಿದ್ಯಾರ್ಥಿ ವೇತನವನ್ನು ನಿಮ್ಮ ಎಜುಕೇಷನಲ್ಲಿ ಯಾವ ರೀತಿಯಾಗಿ ಬಳಸ್ಕೊಳ್ತೀರಿ ಅಂತ ಕೇಳ್ತಾರೆ. ಅವಾಗ ನೀವು ಯಾವ ರೀತಿಯಾಗಿ ಉತ್ತರ ಕೊಡಬೇಕಂದ್ರೆ, ನಾವು ಈ ವಿದ್ಯಾರ್ಥಿ ವೇತನವನ್ನು ಮುಂದಿನ ವರ್ಷದ ಕಾಲೇಜಿನ ಶುಲ್ಕ ಆಗಿರ್ಬೋದು, ಬಾಕಿ ಉಳಿದಿರುವ ಕಾಲೇಜಿನ ಶುಲ್ಕ ಆಗಿರ್ಬೋದು, ಜೊತೆಗೆ ಪಠ್ಯಪುಸ್ತಕಗಳನ್ನು ಕಂಡುಕೊಳ್ಳಲು, ಗ್ರಂಥಾಲಯ ಶುಲ್ಕ ಕಟ್ಟಲು, ಊಟ ವಸತಿ ಯೋಜನೆಗಾಗಿ ಆಗಿರ್ಬೋದು, ಈ ರೀತಿಯಾಗಿ ಒಟ್ಟಾರೆಯಾಗಿ ನಿಮ್ಮ ಶಿಕ್ಷಣಕ್ಕೆ ಬಳಸ್ಕೊಳ್ತೀವಿ ಅಂತೇಳಿ ನೀವು ಇಲ್ಲಿ ಅವರಿಗೆ ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ. ಈ ಟಾಪ್ 5 ಪ್ರಶ್ನೆಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂಥ ಪ್ರಶ್ನೆಗಳನ್ನು ಅವರು ಕೇಳುವುದಿಲ್ಲ. ಆದ್ರಂತರ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ 5 ಪ್ರಶ್ನೆಗಳಿಗೂ ಕೂಡ ಪ್ರಿಪೇರ್ ಆಗಿರಿ. ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಸಂದರ್ಶನ ಇರ್ತೈತಿ. ಸುಮಾರು 15 ನಿಮಿಷಗಳವರೆಗೂ ಕೂಡ ಅವರು ಸಂದರ್ಶನವನ್ನು ಮಾಡ್ತಾರೆ. ಆದ್ರಂತರ ಪ್ರತಿಯೊಬ್ಬರು ಕೂಡ ಈ ಸಂದರ್ಶನವನ್ನು ಅತಿ ಅಚ್ಚುಕಟ್ಟಾಗಿ ಎದುರಿಸಿದ್ದೇ ಆದಲ್ಲಿ ನಿಮಗೆ 100ಕ್ಕೆ 100ರಷ್ಟು ಈ ಸ್ಕಾಲರ್ಶಿಪ್ ಬಂದೇ ಬರ್ತೈತೆ ಅಂತ ಹೇಳ್ತಾ, ಇದು ಇವತ್ತಿನ ಇಂಡಸ್ ಇಂಡ್ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತವೆ. ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಮತ್ತೊಮ್ಮೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.